ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome back to our YouTube channel. ನಾವು ಇವತ್ತು ಬಂದಿರುವಂಥದ್ದು ಇತಿಹಾಸ ಪ್ರಸಿದ್ಧವಾದಂಥ ಒಂದು ದಾಸನಪುರ ಕಾರ್ಯಸಿದ್ಧಿ ಪ್ರಸನ್ನಾಂಜನೇಯ ಆಂಜನೇಯ ದೇವಸ್ಥಾನಕ್ಕೆ. ಸೊ ನೋಡ್ಬೋದು ಆ ದೇವಸ್ಥಾನದ ಒಂದು ನೇಚರಲ್ಲಿ ಇರೋವಂಥದ್ದು ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಅಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ತುಂಬ ಕಾ ನಾವೇನು ಕಾರ್ಯ ಆಗಬೇಕು ಅಂದ್ಕೊಂಡಿರ್ತೀವಿ ಅದು ಆಗ ಆಗಬೇಕು ಅಂತಂದರೆ ಅಲ್ಲಿ ಹೋಗಿ ಕೆಲವೊಂದಷ್ಟು ಇದಿದ್ದಾವೆ, ಸಿದ್ಧಿಗಳನ್ನ ತಗೋಬೇಕಾಗತ್ತೆ. ಒಂದು ನೋಡ್ಬೋದು ನೀವು ಅಲ್ಲಿ ಏನು ನಾವು ಕಾರ್ಯಗಳಾಗಬೇಕು ಅಂದ್ಕೊಂಡಿರ್ತೀವಿ ಅದಕ್ಕೆ ಕಾಯಿನ ಕಟ್ಟಿ ಪೂರ್ಣ ಫಲ ಮಾಡುವಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಭಕ್ತಾದಿಗಳು ಅವರ ಏನು ಅಂದ್ಕೊಂಡಿರ್ತಾರೆ ಅದಾಗಲಿ ಅಂತೇಳಿ ಇಲ್ಲಿ ಬಂದು ಕಾಯಿ ಕಟ್ಟುವಂಥದ್ದು ಕೂಡ ಇರೋವಂಥದ್ದು. ಅದೇ ರೀತಿ ನೋಡ್ಬೋದು ಒಳಗಡೆ ಯಾವ ರೀತಿ ಅಲಂಕಾರವಾಗಿ ಒಂದು ಪೂಜೆ ನಡೀತಾ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಹೋದರೆ ನಮಗೆ ಅಲ್ಲಿಂದ ಬರಲಿಕ್ಕೆ ಮನಸ್ಸಾಗೋದಿಲ್ಲ, ಆ ರೀತಿ ಒಂದು ವಾತಾವರಣ ಇರುವಂಥದ್ದು. ಭಕ್ತಾದಿಗಳಿಗೆ ಅಲ್ಲಿ ದಿನನಿತ್ಯ ಕೂಡ ಪ್ರಸಾದ ಇರುವಂಥದ್ದು. ಹಾಗೆ ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಶನಿವಾರ ಅಮಾವಾಸ್ಯೆ ದಿನ ಅನ್ನ ಸಂತರ್ಪಣೆ ಕೂಡ ಆಗುತ್ತೆ. ನೋಡ್ಬೋದು ಅಲ್ಲಿ ಭಕ್ ಒಬ್ಬರು ಭಕ್ತಾದಿಗಳು ಏನೋ ಒಂದು ಅವ್ರ ಕೆಲಸ ಆಗಬೇಕು ಅಂತೇಳಿ ಅವರು ನೀರು ಹಾಕ್ಸ್ಕೊಳ್ಳುವಂಥದ್ದು ಕೂಡ ಇಲ್ಲಿ ಇದೆ. ತೀರ್ಥ ಹಾಕ್ಸ್ಕೊಂಡು ಅಲ್ಲಿ ನೀರು ಹಾಕ್ಸ್ಕೊಂಡ್ರೆ ಅವರು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತೇಳಿ ಒಂದು ನಂಬಿಕೆ ಇರುವಂಥದ್ದು ಭಕ್ತಾದಿಗಳಿಗೆ.
ಅನುಕೂಲ ಆಗಿದೆ, ಅದ್ರ ಬಗ್ಗೆ ಹೇಳಿ.
ಸರ್, ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿ. ನಮಗೆ ಏನು ಕೆಲಸ ಆಗಿದೆ ಅಂತಂದರೆ, ನಾವು ನ ಅಂದ್ಕೊಂಡಿದ್ದು ಯಾವುದು ಎಲ್ಲ ಒಂದು ತೊಂದರೆ ಆಗಿಲ್ಲ, ಎಲ್ಲ ಆಗಿದೆ. ಅದರಲ್ಲಿ ಎಸ್ಪೆಷಲಿ ನನ್ನ ನನ್ನ ನನಗೆ ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗುಗೆ ಸಲುವಾಗಿ ನಾವು ಇಲ್ಲಿ ಬಂದು ಅಪ್ಪನ ಹತ್ರ ಬಂದು ನೀರು ಹಾಕಿಸ್ಕೊಂಡು ನಮ್ಮ ಮಿಸಸ್ಗೆ ಇದು ಮಾಡಿದ್ದು. ಗಂಡು ಮಗು ಆಗುತ್ತೆ ಅಂತೇಳಿ ನೀರು ಹಾಕಿಸ್ಕೊಂಡು ಮೂರು ತಿಂಗಳು ಹಾಕಿದಂಗೆ ಅಬಾರ್ಷನ್ ಆಗೋಯ್ತು. ಬೇಜಾರಾಗಿ ಈ ದೇವಸ್ಥಾನ ಬೇಡ ನಮಗೆ, ಸ್ವಾಮಿ ಹೂವು ಕೊಟ್ಟು ಹಿಂಗೆ ಆಗೋಯ್ತಲ್ಲ ಅಂತೇಳಿ ನಾವು ಸುಮ್ಮನಾಗ್ಬಿಟ್ಟು. ಆ ನಂತರ ಆಮೇಲೆ ಮತ್ತೆ ಇನ್ನೊಬ್ರು ಯಾರೋ ದೊಡ್ಡವರು, ಅದು ಹೆಣ್ಮಗು ಆಗಿತ್ತೇನೋ ಅದಕ್ಕೆ ಆ ಥರ ಇದು ಮಾಡಿದ್ದಾನೆ, ಯಾಕೆ ಬಿಡ್ತೀರ ಹೋಗಿ ಮತ್ತೆ ಆ ಅಪ್ಪನ ಕೇಳಿ ಅಂತ ಹೇಳಿದಾಗ ಆ ಅಪ್ಪನ ಕೇಳಿದ್ವಿ. ಇಲ್ಲಿ ಮತ್ತೆ ಬಂದು ಹೂವು ಕೇಳಿ ನೀರು ಹಾಕಿಸ್ಕೊಂಡು ಇದು ಮಾಡ್ದೋ. ಇವತ್ತು ನನ್ನ ಮಗ ಎಂಟನೇ ಕ್ಲಾಸ್ ಓದ್ತಾವನೆ, ಏಯ್ಟ್ ಏಯ್ಟ್ ಸ್ಟ್ಯಾಂಡರ್ಡು. ನನ್ನ ಮಗನೇ ಸಾಕ್ಷಿ, ಗಂಡು ಮಗು ನಮಗೆ ಪ್ರಾಸ ಇದಾಗೈತೆ. ಮತ್ತು ನಾವು ಮೊದಲು ಒಂದು ಗಾರ್ಮೆಂಟ್ಸಲ್ಲಿ ಹೋಗಿ ಜೀವನ ಮಾಡ್ತಾಯಿದ್ದೋ. ಆ ಗಾರ್ಮೆಂಟ್ಸ್ ಬಿಟ್ಬಿಟ್ಟು ಒಂದು ಹೂವಿನ ವ್ಯಾಪಾರ ಸ್ಟಾರ್ಟ್ ಮಾಡಿದ್ವಿ. ಇವತ್ತೊಂದು ಹೂವಿನ ವ್ಯಾಪಾರ ಮಾಡ್ಕೊಂಡು ಭಗವಂತ ನಮಗೆಲ್ಲ ಅನುಗ್ರಹ ಕೊಟ್ಟು ಚೆನ್ನಾಗಿ ಒಂದು ಅಂಗಡಿ ಮಾಡಿ, ಮೊದಲು ಒಂದು ತಳ್ಳ ಗಾಡೀಲಿ ಮಾಡ್ತಾಯಿದ್ವಿ, ಇವತ್ತು ಸ್ವಂತ ಅಂಗಡಿನೇ ಮಾಡಿದ್ದೀವಿ. ಅಂಗಡಿ ಮಾಡ್ಕೊಂಡು ತುಂಬ ಚೆನ್ನಾಗಿ ಈ ಅಪ್ಪನ ನಂಬುತ್ತಾವಿಂದ ನಮ್ಗೆ ಯಾವುದೂ ಮೋಸ ಆಗಿಲ್ಲ, ಎಲ್ಲ ಒಳ್ಳೇದಾಗಿದೆ. ಸ್ವಲ್ಪ ನಿಧಾನ ಆಗಿದೆ. ನಿಧಾನ.